ಇಲ್ಲಿ ನೋಡಿ, ಲಾರಿಗೆ ಎರಡು ಕಾಲೇ ಇಲ್ಲ ಪಾಪ. D boss. 40,000 ಎಗ್ರಿಸ್ಕೊಬಿಡೋದು ಇವಾಗ. ಹಾಯ್, ಗುಡ್ ಮಾರ್ನಿಂಗ್ ಗೈಸ್, ಹೇಗಿದ್ದೀರಾ ಎಲ್ಲರೂ? ಆಫ್ಟರ್ ಲಾಂಗ್ ಟೈಮ್ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಏನು ವಿಷಯ ಅಂದರೆ, ನಂಗೆ ನಿನ್ನೆ ಒಂದು ಮೆಸೇಜ್ ಬಂತು, ನಿಮ್ಮ ಅಕೌಂಟ್ಗೆ 44,000 ಕ್ರೆಡಿಟ್ ಆಗಿದೆ ಅಂತ. ನಂಗೆ ಗೊತ್ತೇ ಇಲ್ಲ ಹೆಂಗೆ ಕ್ರೆಡಿಟ್ ಆಗಿದೆ ಅಂತ. ನಾನಂತೂ ಹಾಕಿಲ್ಲ, ಅದ್ರಲ್ಲಿ ಬರೀ 200 ರೂಪಾಯಿ ಇತ್ತು ಅಷ್ಟೇ. ಸೊ ಬ್ಯಾಂಕ್ ಹತ್ರ ಹೋಗ್ತಾ ಇದ್ದೀನಿ. ದುಡ್ಡು ಏನಾದ್ರು ಬಂದಿದ್ರೆ 1 ರೂಪಾಯಿನೂ ಬಿಡಲ್ಲ ಗೈಸ್, ಎಲ್ಲ ಎತ್ಕೊಂಡ್ಬಂದ್ಬಿಡ್ತೀನಿ. ನೋಡೋಣ ಬಂದಿದೆಯೋ ಇಲ್ಲೋ fake message. But account number ಎಲ್ಲ ನಂದೇನೆ. ಹೋಗಿ ಒಂದ್ಸಲಿ ಚೆಕ್ ಮಾಡೋಣ ಅಂತ. ಸಾರಿ, ನಿನ್ನೆ ಎಲ್ಲ ಬಂದಿದ್ದು ಮೆಸೇಜ್, ಮೊನ್ನೆ ಬಂದಿದ್ದು. ಅದಕ್ಕೆ ಇವತ್ತು ಹೋಗಿ ಚೆಕ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ನೋಡೋಣ ಬನ್ನಿ. ನಂಗೆ ಗೊತ್ತಿಲ್ಲ ಹೆಂಗೆ ಬಂತು ಅಂತ. 44,000 ಇದೆಯಂತೆ. 40,000 ಎಗ್ರಿಸ್ಕೊಬಿಡೋದು ಇವಾಗ. ಯೂಟ್ಯೂಬ್ದಂತೂ ಅಲ್ಲ. ಬಯಸದೇ ಬಂದ ಭಾಗ್ಯ. 40,000 ರೂಪಾಯಿ ಡ್ರಾ ಮಾಡ್ತಾ ಇದ್ದೀನಿ. ಗೊತ್ತಾಗ್ದಿರಾ ಬ್ಯಾಂಕ್ಗೆ ಯಾವತ್ತೂ ಬರಲ್ಲ ಅಲ್ವಾ? ಎರಡು ಬರ್ದ್ಬಿಟ್ಟಿದ್ದೀನಿ ಗೈಸ್. ಚೆಕ್ ಬರ್ದಿದ್ದೀನಿ, ಚಲನ ಬರ್ದಿದ್ದೀನಿ. ಬ್ಯಾಂಕ್ಗೆ ಯಾವತ್ತೂ ಬರ್ತಾ ಇರ್ಲಿಲ್ಲ ಅಲ್ವಾ? ಅವ್ರನ್ನ ಕೇಳಿದ್ರೆ ಇದು ಮ್ಯಾಮ್ ಅಂದರು. ಅದಕ್ಕೆ ಇದನ್ನ ಎತ್ತಿ ಶಿಸ್ತಾಗಿ ಮರ್ಚ್ಬಿಟ್ಟು ಜೇಬಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಡ್ರಾ ಮಾಡಿದ್ಮೇಲೆ ದುಡ್ಡು ತೋರಿಸ್ತೀನಿ ಗೈಸ್. ಆಲ್ಮೋಸ್ಟ್ ನಾವು ದುಡ್ಡನ್ನ ಡ್ರಾ ಮಾಡೋಕ್ಕೆ 1 ಅವರ್ ಆದರೂ ವೆಯ್ಟ್ ಮಾಡಿದ್ವಿ ಗೈಸ್, ಏಕೆಂದರೆ ಅಷ್ಟು ಜನ ಇತ್ತು. ಯಾರೋ ನೋಡಿ ಇಲ್ಲಿ ನನ್ನಂಥವ್ರು ವೆಯ್ಟ್ ಮಾಡೋಕ್ಕಾಗ್ದೇ ಅಲ್ಲಿ ರಂಗೋಲಿ ಎಲ್ಲ ಬರೆದ್ಬಿಟ್ಟಿದ್ದಾರೆ. ಕ್ಯೂ ಅಲ್ಲಿ ಅರಳಿದ ಪ್ರತಿಭೆಗಳು. 10 ರುಪೀಸ್ ತಂತ 100 ರುಪೀಸ್. ಈ ಕಡೆ ಹೋಗ್ಬಿಡಿ. ಇದು ಇವಾಗ ಹೆಂಗೆ ಇಟ್ಕೊಂಡು ಹೋಗೋದು ಗೈಸ್? 44,000 ಇತ್ತು. 40,000 ಡ್ರಾ ಮಾಡಿಕೊಂಡು ಮನೆ ಕಡೆ ಹೋಗ್ತಾ ಇದೀವಿ. ಒಬ್ಬ ಎಷ್ಟೊತ್ತವರೆಗೂ ವೆಯ್ಟ್ ಮಾಡಿದಾಯ್ತು ಗೊತ್ತಾ? 1 ಅವರ್ ವೆಯ್ಟ್ ಮಾಡಿದ್ದು. ಸಾಕಾಗೋಯ್ತು ಗೈಸ್, ಕಾಲು ನೋವು ಬಂದ್ಬಿಡ್ತು. ಇಲ್ಲಿ ನೋಡಿ, ಲಾರಿಗೆ ಎರಡು ಕಾಲೇ ಇಲ್ಲ ಪಾಪ.
D boss.
ಹಾಗೆ ಹೇಗಿದ್ರು ಟೌನ್ ಕಡೆ ಬಂದಿದ್ವಲ್ಲ, ಸೊ ನನ್ನ ಹಳೆ ವ್ಲಾಗಲ್ಲಿ ನೋಡಿರ್ತೀರ ನೀವು ನನ್ನ ಮಾಂಗಲ್ಯ ಚೈನ್ ಮಾಡಿಸ್ಕೊಂಡಿದ್ದಿದ್ದು. ಅದು ನಾನು ಹಾಕ್ಕೊಂಡಿರಲಿಲ್ಲ, ರೀಸೆಂಟಾಗಿ ಹಾಕ್ಕೊಂಡೆ. ಅದಕ್ಕೆ ಕೊಳಪೆ ಹಾಕ್ಸಿರ್ಲಿಲ್ಲ. ಕೊಳಪೆ ಅಂತಂದರೆ ಅದು ಏನಂತಾರೆ, ತಾಮ್ರದ ಕಂಬಿ ಹಾಕ್ಸಿರ್ತೀವಲ್ಲ, ಅದು ಸೌದೋಗ್ಬಿಡುತ್ತೆ ಬೇಗನೆ. ಅದು ಚಿನ್ನನೋ ಅದು ಎರಡು ಟಚ್ ಆಗಿ ಟಚ್ ಆಗಿ. ಅದಕ್ಕೋಸ್ಕರ ಈ ಥರ ಕೊಳಪೆ ಹಾಕಿಸ್ತಾರೆ. ಅದಕ್ಕೆ ನಾನು ಹಾಕ್ಸ್ಕೊಂಡು ಹೋಗೋಣ ಅಂತ ಬಂದೆ. ಇನ್ನು ಅಮೌಂಟಿನ ವಿಷಯ, ಅದು ಯಾವ ದುಡ್ಡು ಅಂತ ನನಗೆ ಬ್ಯಾಂಕಿಗೆ ಹೋಗೋವರೆಗೂ ನಿಜವಾಗ್ಲೂ ನನಗೂ ಗೊತ್ತಿರಲಿಲ್ಲ. ಲಾಸ್ಟ್ ಎಲೆಕ್ಷನ್ ಟೈಮಲ್ಲಿ ಒಂದು ಗೌರ್ಮೆಂಟಿಂದ ಒಂದು ಆಫರ್ ಬಂದಿತ್ತು. ಆವಾಗ ನಾನು ಇರಲಿ ಅಂತ ಒಂದು ಅಪ್ಲಿಕೇಶನ್ ಹಾಕಿದ್ದೆ. ಅಪ್ಲಿಕೇಶನ್ ಹಾಕಿ ಒಂದು ವರ್ಷ ಆದಮೇಲೆ ಅವರು ವೆರಿಫಿಕೇಷನ್ಗೆ ಅಂತ ಬಂದರು. ವೆರಿಫಿಕೇಷನ್ಗೆ ಬಂದು ಒಂದು 6 ಮಂತ್ ಆದಮೇಲೆ DC ಆಫೀಸ್ಗೆ ಕರೆದ್ಬಿಟ್ಟು ಒಂದು ಏನು ಫಾರಮ್ ಫಿಲಪ್ ಮಾಡಿಕೊಡಿ, ನಿಮ್ಮದು ಫೋಟೋ ಕೊಡಿ ಅಂತೆಲ್ಲ ಕೇಳಿದರು. ನಾನು ಬರುತ್ತೋ ಇಲ್ವೋ ಅಂತಂದ್ಬಿಟ್ಟು ನಾನು ಹಾಕಿದ್ದೆ. ಸೊ ಅದೇ ಅಮೌಂಟು ಎಲ್ಲ ಒಂದೇ ದಿನ ಅಷ್ಟು ದುಡ್ಡು ಕ್ರೆಡಿಟ್ ಆಗಿರೋದು 44,000. <clears throat> ಅಂದರೆ 11 ತಿಂಗಳದು ಒಟ್ಟಿಗೆ ಕ್ರೆಡಿಟ್ ಆಗಿದೆ ಗೈಸ್. ಇನ್ನು ಮುಂದಕ್ಕೆ ಮಂತ್ಲಿ ಮಂತ್ಲಿ ಬರುತ್ತೆ ಅನ್ನೋ ಅದು ನನಗಂತೂ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ಆ ಅಮೌಂಟ್ ಅಂತೂ ಬಂದಿರೋದು ಗೌರ್ಮೆಂಟ್ ಕಡೆಯಿಂದ. ಅದು ಎಲ್ಲ ಒಂದೇ ದಿನ ಬಂತಲ್ವ ಮೆಸೇಜು. ನಾನು ಅದನ್ನು ಏನು ಅಂದ್ಕೊಬಿಟ್ಟೆ ಅಂದರೆ ಫೇಕ್ ಮೆಸೇಜ್ ಇರ್ಬೋದೇನೋ ಅಂತ ಅಂದ್ಕೊಂಡೆ. ಆದರೆ ಕೆನರಾ ಬ್ಯಾಂಕ್ ಗೌರ್ಮೆಂಟ್ದಲ್ವಾ, ಸೊ ಹೆಂಗೆ ಫೇಕ್ ಮೆಸೇಜ್ ಬರುತ್ತೆ ಅಂತ ಅಂದ್ಕೊಂಡು ಒಂದ್ಸಲಿ ಚೆಕ್ ಮಾಡಿಸೋಣ ಅಂತ ಅಂದ್ಬಿಟ್ಟು ಮಾಡಿಸಿದ್ದು ಅಷ್ಟೇ ಗೈಸ್. ನನಗಂತೂ ಬ್ಯಾಂಕಲ್ಲಿ ಚೆಕ್ ಮಾಡಿಸಿ ನನ್ನ ಕೈಗೆ ಅಮೌಂಟ್ ಬರೋವರೆಗೂ ನನಗೆ ಗ್ಯಾರಂಟಿನೇ ಇರಲಿಲ್ಲ ಗೈಸ್. ನಿಜವಾಗ್ಲೂ ನಂಬಿಕೆನೇ ಇರಲಿಲ್ಲ ನನಗೆ. ಅಮೌಂಟ್ ಬಂದಮೇಲೆ ಮತ್ತು ಅವರು ಆ ಬುಕ್ನಲ್ಲಿ ಎಂಟ್ರಿ ಮಾಡಿದ್ದಾದಮೇಲೆ ಅಮೌಂಟ್ ಯಾವ ಕಡೆಯಿಂದ ಬಂದಿದೆ ಅಂತ ಅಂದ್ಬಿಟ್ಟು ನನಗೆ ಗೊತ್ತಾಗಿದ್ದು. ಸೊ ಇವತ್ತಿನ ವಿಡಿಯೋ ಇಷ್ಟೇ ಗೈಸ್. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. Bye guys.